ರುವಂತಹ ಶ್ರೀಯುತ ಸಮೃದ್ಧಿ ಮಂಜಣ್ಣವರು ಜನಪ್ರಿಯ ಶಾಸಕರು ಅವ್ರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಅದೇ ರೀತಿಯಾಗಿ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೆ ಒಟ್ಟಿಗೆ ಅವ್ರಿಗೆ ನನ್ನ ಶಿರಭಾಗಿ ನಮಸ್ಕಾರಗಳನ್ನ ತಿಳಿಸುತ್ತಾ ಈಗಾಗಲೇ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಈ ಒಂದು ಪ್ರತಿಭಾ ಕಾರಂಜಿ ಏನಂತಂದ್ರೆ ನಮ್ಮ ಒಂದು ದೇಶದಲ್ಲಿ ಒಂದು ಕಲೆ ಮತ್ತು ಸಂಸ್ಕೃತಿ ಆಳದಲ್ಲಿ ಬೇರಿನಲ್ಲಿ ಸೇರ್ಕೊಂಡಿದೆ ಅಂತ ನಾವೆಲ್ಲ ಇತಿಹಾಸದಲ್ಲಿ ಓದಿದೀವಿ ಆ ಒಂದು ರಿಚ್ನೆಸ್ ಇರುವಂತಹ ಒಂದು ಸಂಸ್ಕೃತಿಯನ್ನ ಕಲೆಯನ್ನ ಪ್ರೋತ್ಸಾಹಿಸುವಂತ ಕ್ಷೇತ್ರ ಯಾವ್ದಾಗಿದೆ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರ ಅಂತ ಹೇಳ್ಬೋದು ಆ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲಾ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ ಆಚೆ ತೆಗೆದು ಅವರ ಒಂದು ಗುರುತಿಸಿ ಅವರಿಗೆ ಒಂದು ಅಹ್ ಏನೋ ಪ್ರಶಸ್ತಿ ಕೊಡಬಹುದಾಗಿರ್ಬೋದು ಅಥವಾ ಅವ್ರಿಗೆ ಒಂದು ಏನಾದ್ರೂ ಒಂದು ಅನುದಾನವನ್ನು ಕೊಡೋದಾಗಿರ್ಬೋದು ಇಂತಹ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ತೀವಿ ಹಾಗಾಗಿ ಈ ಕಾರ್ಯಕ್ರಮ ಇವತ್ತು ತಾಲೂಕು ಮಟ್ಟದಲ್ಲಿರುವಂತ ಎಲ್ಲಾ ಕ್ಲಸ್ಟರ್ ಮಟ್ಟದಲ್ಲಿ ಎಲ್ಲ ಗೆದ್ದಿರುವಂತ ಎಲ್ಲಾ ಅಭ್ಯರ್ಥಿಗಳು ಇವತ್ತು ತಾಲೂಕು ಮಟ್ಟದಲ್ಲಿ ಬಂದು ಅವರ ಒಂದು ಪ್ರತಿಭೆಯನ್ನ ತೋರಿಸುವಂತ ಸಮಯ ಅವರೆಲ್ಲರಿಗೂ ಕೂಡ ನಾನು ಇವತ್ತು ಅಭಿನಂದನೆಗಳನ್ನ ತಲುಪಿಸ್ತೀನಿ ಯಾರೆಲ್ಲ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದಾರೆ ಇವತ್ತು ಭಾಗವಹಿಸಿದ್ರು ಅವರೆಲ್ಲರೂ ಕೂಡ ಅಭಿನಂದನ ತಲುಪಿಸುತ್ತಾ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮನ್ನ ಈ ವೇದಿಕೆ ಮೇಲೆ ಕರೆಸಿ ಈ ಒಂದು ಸಣ್ಣ ಒಂದ್ ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಎಲ್ಲಾ ತಾಲೂಕಿನ ಎಲ್ಲಾ ಶಿಕ್ಷಕ ಬಳಗದವರಿಗೂ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಧನ್ಯವಾದ